ತೇಜ್ ಪ್ರಭು ವಾಹಿನಿಗೆ ಸ್ವಾಗತ. ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಇದರ ಪೆಟ್ರೋಲ್ ಮತ್ತು ಡೀಸೆಲ್ ಚಿಲ್ಲರೆ ಮಾರಾಟದ ಜಿಕೆ ಪೆಟ್ರೋಲಿಯಂ ಪಂಪದ ಉದ್ಘಾಟನಾ ಸಮಾರಂಭ ದಿನಾಂಕ 17 ಆಗಸ್ಟ್ 2025 ರವಿವಾರ ಸಾಯಂಕಾಲ 7 ಗಂಟೆಗೆ ಜರುಗಿತ್ತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಶ್ರೀಮನ್ ನಿರಂಜನ ಪ್ರಭು ಸ್ವರೂಪಿ ಜಗದ್ಗುರು ಪಂಚಮ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಶ್ರೀ ದುರಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ, ಶ್ರೀ ಪರಮಪೂಜ್ಯ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳು, ಶ್ರೀ ಶಂಕರಾಚಾರ್ಯ ಸಂಸ್ಥಾನ ಮಠ ಸಂಕೇಶ್ವರ ಕರ್ವೇರ್ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ನಿಡಸೋಸಿಯ ಶ್ರೀಗಳ ಅಮೃತಹಸ್ತದಿಂದ ಜಿಕೆ ಪೆಟ್ರೋಲಿಯಂ ಉದ್ಘಾಟನೆಗೊಂಡಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಯುವ ಧುರೀಣ ಪೃಥ್ವಿ ರಮೇಶ್ ಕತ್ತಿ, ಮೇಜರ್ ಶಂಕರ್ ಕರಸ್ಗಿ, ನಿರ್ದೇಶಕರು ವಾಣಿಜ್ಯ, ಎಂಪಿಜಿಎಲ್ ಪುಣೆ, ಶ್ರೀ ನೀರಜ್ ಜೈನ್, ಪ್ರಾದೇಶಿಕ ವ್ಯವಸ್ಥಾಪಕರು ಚಿಲ್ಲರೆ ಮಾರಾಟ ಬೆಳಗಾವಿ, ಉಪಸ್ಥಿತಿ ಶ್ರೀ ರೋಹಿತ್ ಗಂಗರಾವ್, ಟಿಸಿ ಚಿಲ್ಲರೆ ಮಾರಾಟ ಬೆಳಗಾವಿ, ಕುಮಾರಿ ಅನುಕೃತಿ ದಾಸ್, ಸಿಜಿ ಬೆಳಗಾವಿ, ವಿನೀತ್ ಸಾಕರೆ, ಮಾರಾಟ ಅಧಿಕಾರಿಗಳು ಬೆಳಗಾವಿ ಹಾಗೂ ಶ್ರೀ ಗಜಾನನ್ ಎನ್ ಕೊಳ್ಳಿ ಇವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವಿಶೇಷವಾಗಿ ಶ್ರೀಮತಿ ಮಂಗಳಾ ಗಜಾನನ್ ಕೊಳ್ಳಿ, ಸಾಗರ್ ಕೊಳ್ಳಿ, ನಾಗೇಶ್ ಕುಲ್ಲೋಳಿ, ವಿಜಯ್ ಕುಲ್ಲೋಳಿ, ಹೇಮಂತಣ್ಣ ಬಿಜಿ, ಶ್ರೀಶೈಲ್ ಪಾಟೀಲ್, ಮಧುಶ್ರೀ ಶ್ರೀಶೈಲ್ ಪಾಟೀಲ್, ರಾಮಣ್ಣ ಕೊಳ್ಳಿ, ಶಂಕರಣ್ಣ ಕೊಳ್ಳಿ, ಸಮಸ್ತ ಕೊಳ್ಳಿ ಪರಿವಾರದವರು ಆತ್ಮೀಯವಾಗಿ ಎಲ್ಲರಿಗೆ ಸ್ವಾಗತ ಬಯಸಿದರು.
ಉದ್ಘಾಟನಾ ಸಮಾರಂಭ. ವೇದಿಕೆ ಮೇಲಿರುವ ಪೂಜ್ಯರಿಗೆ ಹಾಗೂ ಗಣ್ಯರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಹಾಗೆಯೇ ಸಂಕೇಶ್ವರ ಗ್ರಾಮದ ಹಿರಿಯರೇ, ಮಹಿಳೆಯರೇ, ಇವತ್ತಿನ ಮಟ್ಟ ಗಜಾನನ ಕೊಳ್ಳಿಯವರು ಅನೇಕ ಬಿಸ್ನೆಸ್ ಒಳಗೆ ಕೈ ಹಾಕಿದ್ದಾರೆ, ಅದ್ರ ಸಕ್ಸಸ್ಫುಲ್ ಕೂಡ ಆಗಿದ್ದಾರೆ. ಹಾಗೇನೆ ಇದು ಒಂದು ಅವರ ಹೊಸದಾದ ಒಂದು ಬಿಸ್ನೆಸ್ ಆಗಿರ್ಬೋದು, ವ್ಯವಹಾರ ಆಗಿರ್ಬೋದು, ಇದ್ರೂ ಕೂಡ ಅವರು ಬಹಳ ಸಕ್ಸಸ್ಫುಲ್ ಆಗ್ತಾರೆ. ಯಾಕಂದ್ರೆ ಇಲ್ಲಿ ಮುಂದ್ಗಡೆ ಹೈವೇ ಇದೆ, ಹಾಗೇನೆ ಪಕ್ಕಕ್ಕೆ ಡಿಮಾರ್ಟ್ ಬರ್ತಾ ಇದೆ. ಸೊ ಅಲ್ಲಿ ಬರುವಂಥ ಎಲ್ಲ ವಾಹನಗಳು ಇಲ್ಲಿ ಮೋಸ್ಟ್ಲಿ ಬರ್ತಾರೆ.
ಮತ್ತು ಅವ್ರಿಗೆ ಮುಂಬರುವಂಥ ಯಾವುದೇ ಒಂದು ಅವ್ರ ಬಿಸ್ನೆಸ್ ಆಗಿರಲಿ, ದೇವರ ಹತ್ರ ಒಳಗೆ ಅವ್ರಿಗೆ ಯಶಸ್ವಿ ಕಾಣಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.
नए रिटेल आउटलेट जीके पेट्रोलियम का ओपनिंग सेरेमनी के लिए हम यहाँ एकत्रित हुए हैं। तो जस्ट एक आपको एक पंप बना कैसे, उसका एक कल्पना देता हूँ मैं आपको कि जैसे हमारा एडवर्टाइजमेंट हुआ था, मधुश्री मैडम के नाम पे ये पंप अलॉट हुआ था। तो मधुश्री मैडम हमारे बीपीसीएल सिग्नेटरी है इस पंप के लिए, जीके पेट्रोलियम्स के लिए। तो एज ए एनएच साइट और डीसी एनओसी, ये बहुत कॉम्प्लिकेटेड इशू हुआ था इस साइट के लिए, क्योंकि उसी दिन हमको एनओसी लेना था। हम डिसाइड कर लिए थे कि एनओसी आज लेके जाएंगे ऑफिस से, नहीं तो आज नहीं जाएंगे ऑफिस से। तो शायद रात के 9 बजे का टाइम था जब डीसी साहब ने एनओसी साइन करके दिया और हमारा एक पंप का संकल्पना पूरे होते हुए नजर आई। तो आज यहाँ उपस्थित सभी को मैं आनंद के साथ बताना चाहूंगा कि इतनी सारी मेहनत जो श्री गजानंद कोहली जी ने की है, जो सुशील जी ने की है, उसका फल स्वरूप आप देख पा रहे हैं जीके पेट्रोलियम के रूप में। तो
हार्दिक अभिनंदन। और गजानन जी, मैं बहुत शुक्र बीपीसीएल फैमिली में मर्ज हो रही है और एक आज से आप बीपीसीएल फैमिली के मेंबर हैं। और मैडम, आपको बहुत बहुत कॉन्ग्रेचुलेशंस। ये इस पंप में जब मैं पहली बार आया था तो यहाँ पे कंस्ट्रक्शन चल रहा था और आज विद इन 1 और 2 मंथ्स के अंदर ये रेडी हो गया है। तो मेरी तरफ से आप सभी को बहुत बहुत बधाइयाँ हो। और मैं चाहता हूँ कि जो हमारी सेल्स है, मतलब उन्नति हम करें इसके अंदर, सेल्स के अंदर, यही मेरी शुभकामना है। भारत पेट्रोलियम की तरफ से मैं आपको ये विश्वास दिलाता हूँ कि जहाँ पर भी आपको किसी भी तरह का सपोर्ट लगेगा हमारे पेट्रोलियम प्रोडक्ट को बेचने में, यहाँ की सेफ्टी में, उसके लिए हम हमेशा तैयार हैं। मैं और मेरी टीम तैयार है। तो मैं ज़्यादा समय नहीं लूँगा। आप सभी का बहुत बहुत धन्यवाद एंड बहुत बहुत best wishes. Thank you.
Bharat petroleum corporation limited ಇದರ ರಿಟೇಲ್ ಔಟ್ಲೆಟ್, ಒಂದು ಚಿಲ್ಲರ ವ್ಯಾಪಾರ ಕೇಂದ್ರವನ್ನು ಇಲ್ಲಿ ಇವತ್ತಿನ ದಿವಸ ನಾವು ಕಾರ್ಯಾರಂಭ ಮಾಡ್ತಾ ಇದ್ದೇವೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ಈ ನಿಡಸೋಶಿಯ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮೀಜಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಶಿ ಅವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಅವರು ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. TC retail ಅಂತ ಶ್ರೀ ರೋಹಿತ್ ಗಂಗ್ನವರವರು ಬಂದಿದ್ದಾರೆ. ಅವರಿಗೂ ಕೂಡ ನಾನು ತುಂಬ ಹೃದಯದಿಂದ ಇಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇದೊಂದು ವಿಶೇಷವಾದ ಕಾರ್ಯಕ್ರಮ. ಯಾಕೆಂದ್ರೆ ಪ್ರತಿನಿತ್ಯ ನಮಗೆ ಬೇಕಾದಂತ ಒಂದು ವಸ್ತು ಇದೆಲ್ಲ ವಸ್ತು. ಬಹಳಷ್ಟು ಇತ್ತಿತ್ತಲಾಗಿ ಪೆಟ್ರೋಲ್ ಬಂಕ್ಗಳು ಎಲ್ಲಿ ಬೇಕಲ್ಲಿ ಬೆಳೀತಾ ಇವೆ. ಕಾರಣ ಏನು ಅಂದ್ರೆ ಕನ್ನಡ ಶಾಲೆ ಹೆಚ್ಚಾದವು, ಕಾಲೇಜುಗಳು ಹೆಚ್ಚಾದವು, ಇಂಜಿನಿಯರಿಂಗ್ ಕಾಲೇಜುಗಳು ಹೆಚ್ಚಾದವು, ಡಿಪ್ಲೊಮಾ ಕಾಲೇಜುಗಳು ಹೆಚ್ಚಾದವು. ಆಮೇಲೆ ಊರಿಗೆ ಊರಿಗೆಲ್ಲ ಒಂದೊಂದು CBSE ಬಂದು ಯಾಕೆ ಬರ್ತಾ ಇದ್ದಾವೆ ಅಂತಂದ್ರೆ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಅದರ ಜೊತೆಗೆ ವಾಹನಗಳು ಹೆಚ್ಚಾಗ್ತಾ ಇದ್ದಾವೆ. ಬ್ಯಾಂಕ್ಗಳು, ಸೊಸೈಟಿಗಳು ಲೋನ್ ಕೊಟ್ಟೆ ಕೊಡ್ತಾವೆ, ಕೊಟ್ಟೆ ಕೊಡ್ತಾವೆ. ಅವು ಬ್ಯಾಂಕ್ಗಳು, ಸೊಸೈಟಿಗಳು ಅಂತಾವೆ, ನಮ್ಮಲ್ಲಿ ರೊಕ್ಕ ಭಾಳ ಬಿದ್ದೈತೆ, ತಗೊಂಡೋಗೋರು ಯಾರಿಲ್ರಿ ಅಜ್ಜಾರ ಅಂತ ಅಂತಾರ ಅವ್ರು. ಅಂದ್ರೆ ಈ ದೇಶದಾಗ ರೊಕ್ಕ ಭಾಳ ಇದೆ ಅನ್ನೋದನ್ನ ತೋರಿಸ್ಕೊಡ್ತಾವ. ಪ್ರತಿ ಬ್ಯಾಂಕ್ಗಳು ನಾನು ನೋಡಕತ್ತೀನಿ, ಇದು ಗೌರ್ಮೆಂಟ್ ಬ್ಯಾಂಕ್ಗಳು ನೋಡಕತ್ತೀನಿ, ಪ್ರತಿ ವರ್ಷ ಏಪ್ರಿಲ್, ಮೇ, ಜೂನ್ ಅಥವಾ ಮಾರ್ಚ್ದಾಗ ಎಲ್ಲವೂ ಕೋಟಿ ಕೋಟಿಗಟ್ಟಲೆ ಲಾಭದಾಗ ಅದಾವ ಖರೆ. ಆದ್ರೆ ನಮ್ಮ ಭಾಗದಾಗ ಇನ್ನ ಬಡತನ ಐತೆ ಅನ್ನೋದು ಖರೇನೆ. ಅಂತ ಹೇಳಿದ್ರೆ ಒಬ್ಬ ಬೆಳೆಯೋದಲ್ಲ, ಅವನ ಜೊತೆಯಲ್ಲಿರ್ತಕ್ಕಂಥ ವರ್ಕರ್ಸ್ನು ಬೆಳೆಯೋದು, ಅದರ ಜೊತೆಗೆ ಎಲ್ಲ ಕಂಪನಿನೂ ಬೆಳೆಸ್ತಕ್ಕಂಥ ಒಂದು ವ್ಯವಸ್ಥೆ. ನೋಡಿ, ಇಷ್ಟೆಲ್ಲ ಉತ್ಪನ್ನ ಹೆಚ್ಚಾದರೂ ಸಹಿತ ಇನ್ನೂ ನಮಗೆ ಇನ್ನೂ ಕಡಿಮೆ ಆಯಿಲ್, ಕಡಿಮೆ ಆಯಿಲ್, ಕಡಿಮೆ ಅನ್ನೋದ್ರಾಗ ನಾವಿನ್ನ ಬರ್ತಾ ಇದ್ದೀವಿ. ಮತ್ತು ಹೊಸ ಹೊಸ ಆವಿಷ್ಕಾರಗಳು ಬರ್ತಾ ಇದಾವೆ ಎಲ್ಲ ಅಷ್ಟು. ಎಷ್ಟೆಷ್ಟೆಲ್ಲ ಇಥೆನಾಲ್ ಬರ್ತಾ ಅದ, ಇದಕ್ಕೆ ಇನ್ನಷ್ಟು ಅದನ್ನ ಇದು ಮಾಡ್ಕೊಂಡ್ರೆ ಇಥೆನಾಲ್ ಅನುಕೂಲ ಆಗುತ್ತೆ. CNG ಬರ್ತಾ ಅದ, ಗ್ಯಾಸ್ನಿಂದ ಗಾಡಿ ಓಡ್ತಕ್ಕಂಥ ಬರ್ತಾ ಅದ, ಆಮೇಲೆ ಕರೆಂಟ್ನಿಂದ ಗಾಡಿ ಓಡ್ತಕ್ಕಂಥ ಬರ್ತಾ ಇದಾವು. ಮುಂದೊಂದು ಕಾಲ ಸೋಲಾರ್ದಿಂದ ಗಾಡಿ ಓಡ್ತಕ್ಕಂಥ ಬರ್ತಾ ಇದಾವು. ಮುಂದೊಂದು ಕಾಲ ನೀರ್ನಾಗೂ ಓಡಿಸ್ತಕ್ಕಂಥ ಗಾಡಿ ಬರ್ತಾ ಇದಾವು, ಅವು ಬಂದದಾವ. ನೀರ್ ಹಾಕಿ ಓಡಿಸ್ತಕ್ಕಂಥ ಕೆಲಸನೂ ಬಂದ್ರು ಬರ್ಬೋದು. ಯಾಕಂದ್ರೆ ಸಂಶೋಧನೆಗಳು ಬಹಳಷ್ಟು ಆಗ್ತಾ ಇದಾವ. ಅದಕ್ಕೋಸ್ಕರ ಅಂತ ಒಂದು
ಈ ಉದ್ಘಾಟನಾ ಸಮಾರಂಭಕ್ಕೆ ಪ್ರಮುಖ ಉಪಸ್ಥಿತಿ ಮುಖಂಡರಾದ ರಾಜೇಂದ್ರ ಪಾಟೀಲ್, ಅಮರ್ ನಲ್ಲೋಡೆ, ಶ್ರೀಕಾಂತ್ ಹತ್ನೂರೆ, ಸುನಿಲ್ ಪರ್ವತರಾವ್, ಶಂಕರ್ರಾವ್ ಹೆಗಡೆ, ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಪ್ರಮೋದ್ ಹೊಸ್ಮನಿ, ರೋಹನ್ ನೇಸ್ರಿ, ಪ್ರವೀಣ್ ನೇಸ್ರಿ, ಪವನ್ ಪಾಟೀಲ್, ರಾಜೇಶ್ ಗಾಯಕ್ವಾಡ್, ಬಸವರಾಜ್ ಬಾಗಲಕೋಟ್, ಸುರೇಶ್ ಹುಣಸಾಳಿ, ಅಭಿಜಿತ್ ಕುರಣ್ಕರ್, ಮುಕ್ತಾರ್ ನದಾಫ್, RB Patil ವಕೀಲರು, ಮೇಟಿ ಸರ್, ಬಸವರಾಜ್ ಬಸ್ತವಾಡಿ, ಸಂತೋಷ್ ಕಮ್ನೂರಿ, ಸಮಾಜದ ಮುಖಂಡರಾದ ಕರಿಯಪ್ಪ ಕರಿಗಾರ್, ಸಿದ್ದಣ್ಣ ಢವಳೇಶ್ವರ್, ಗಣಪತಿ ಹೆಗಡೆ, ಭರ್ಮ ಪೂಜಾರಿ, ಸಿದ್ದರಾಮ್ ಕೆರಿಮನಿ, ಶಂಕರ್ ಕೆರಿಮನಿ, ಭೀಮಣ್ಣ ಮಲ್ಲಾರಿಗೋಳ್, ಜಯು ಕರಿಗಾರ್, ಬೀರಪ್ಪ ಮುಸಾಯಿ, ಸಿದ್ದಗೌಡ ಹೆಗಡೆ ಹಾಗೂ ಪರಿವಾರದವರು, ಗೆಳೆಯರ ಬಳಗದವರು, ಅಭಿಮಾನಿಗಳು, ನಾಗರಿಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Sankeshwar.